ಹಸುವಿಗೆ ಸೀಮಂತ ಮಾಡಿದ ರೈತ ಕುಟುಂಬ. Koppala ತಾಲೂಕಿನ ಹಂದ್ರಾಳದ ಗ್ರಾಮದಲ್ಲಿ ಹಸುವಿಗೆ ಸೀಮಂತ ಮಾಡಲಾಗಿದೆ. ಆನಂದ ಹಾಗೂ ಲಲಿತಾ ಎಂಬ ದಂಪತಿಯಿಂದ ಸೀಮಂತವನ್ನ ಮಾಡಿರೋದು. ಗುಡಮ್ಮ ಅಂತ ಹಸುವಿಗೆ ನಾಮಕರಣ ಮಾಡಿದ್ದಾರೆ ಕುಟುಂಬಸ್ಥರು. ಹಸುವಿಗೆ ಶಾಸ್ತ್ರೋಕ್ತವಾಗಿ ಸೀಮಂತವನ್ನ ನಡೆಸಿದ್ದಾರೆ ರೈತ ಕುಟುಂಬ. ಹಸುವನ್ನ ನಾವು ಕಾಮಧೇನು ಅಂತ ಕರಿತೀವಿ. ಪ್ರತಿಯೊಬ್ಬರಿಗೂ ಕೂಡ ಹಾಲು ಪೌಷ್ಟಿಕಾಂಶ ಅಂತ ಬಂದಾಗ ನಮಗೆ ನಮ್ಮ ತಾಯಿ ಹೇಗೋ ಹಾಗೆ ಗೋಮಾತೆಯು ಕೂಡ ಹೌದು. ಅದೇ ರೀತಿಯಾಗಿ ಸೀಮಂತ ಕಾರ್ಯಕ್ರಮವನ್ನು ಮಾಡಿರೋದು ಬಹಳ ಖುಷಿಯಿಂದ. ಅವರಿಗೆ ನೋಡಿ ಆದಾಯವೂ ಇರತ್ತೆ, ಜೊತೆಗೆ ದೇವರ ಸ್ವರೂಪ ಅಂತ ಕೂಡ ಸ್ವೀಕರಿಸಿರ್ತಾರೆ. ಈ ಹಿನ್ನೆಲೆಯಲ್ಲಿ ಈಗ ಸೀಮಂತ ಕಾರ್ಯವನ್ನು ಮಾಡಿರುವಂಥದ್ದು.